Hey guys, welcome back to another vlog. ನಾವು ಲಾಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿ ಒನ್ ವೀಕ್ ಆಯಿತು. ಈ ವೀಕ್ ಏನಾದರೂ ವ್ಲಾಗ್ ಮಾಡೋಣ ಅಂತ ಅನ್ಕೋತಾ ಇದ್ವು. ಆದರೆ ಬೆಳಗ್ಗೆಯಿಂದ ಮನೇಲೇ ಕೆಲಸ ಅದು ಇದು ಅಂತ ಬ್ಯುಸಿ ಆಗಿಬಿಟ್ವು. ಸೊ ಏನು ಮಾಡೋಕ್ಕೆ ಆಗಲಿಲ್ಲ. ಸೊ ಇವತ್ತೇನಾದರೂ ವ್ಲಾಗ್ ಮಾಡಲೇಬೇಕು ಅಂತ ಅಭಿ ನನ್ನ ಹೊರಗಡೆ ಕರ್ಕೊಂಡು ಬಂದಿದ್ದಾನೆ.
ಆಗಲೇ ಸಾಯಂಕಾಲನೇ ಆಗೋಯ್ತು, ನಾಲ್ಕೂವರೆನೇ ಆಗೋಯ್ತು.
ಆಗಲೇ ಹೌದು, ಸಂಜೆ ಆಗಿಬಿಟ್ಟಿದೆ.
ಸೊ ಏನು ಮಾಡೋಣ ಅಂತ ಯೋಚಿಸ್ತಾ ಇರಬೇಕಾದ್ರೆ ನನ್ನ ತಲೆಗೆ ಬಂದಿದ್ದ ಐಡಿಯಾ, ಸೊ ಇಲ್ಲೇ ಒಂದು ಮೋಟಾರ್ ವರ್ಲ್ಡ್ ಅಂತ ಇದೆ. ಅದೇನು ಅಂದರೆ ಹೆಚ್ಚು ಕಮ್ಮಿ ಒಂದು ಕಾರ್ ಶೋರೂಮ್ ಥರ, ಆಲ್ಮೋಸ್ಟ್ ಎಲ್ಲ ಯೂಸ್ಡ್ ಕಾರ್ಸ್ ಅಂತ ಅನಿಸುತ್ತೆ. ಬಟ್ ಹಳೆ ವಿಂಟೇಜ್ ಕಾರ್ಸು, ಹೊಸ ಕಾರ್ಸು ಎಲ್ಲ ಒಂದೇ ಕಡೆ ಎಕ್ಸಿಬಿಷನ್ ಕಮ್ ಸೇಲ್ ಥರ ಇರುತ್ತೆ. ಸೊ ಅದನ್ನು ನೋಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ.
ಓ, ನನಗೆ ಸೇಲ್ ಇರುತ್ತೆ ಅಂತ ಗೊತ್ತಿರಲಿಲ್ಲ, ನಾನು ಬರೀ ಎಕ್ಸಿಬಿಷನ್ ಅಂದ್ಕೊಂಡಿದ್ದೆ.
ಹ್ಞೂ ಸೇಲ್ ಇರುತ್ತೆ.
ಓಕೆ,
ನೀನು ಯಾವಾಗ ಬೇಕಾದರೂ ಸುಮ್ಮನೆ ಹೋಗಿ ಹಂಗೆ ನೋಡ್ಕೊಂಡು ಬರ್ಬೋದು. ನೀನು ಕಾರ್ಸ್ನೆಲ್ಲ ನೋಡಬೇಕು ಆ ಥರ ಏನಾದರೂ ಇಷ್ಟ ಇದ್ದರೆ, ಇಲ್ಲ ಅಲ್ಲಿ ಯಾವುದಾದ್ರೂ ಇಷ್ಟ ಆಗಿ ನೀನೇನಾದರೂ ನಂಗೊಂದು ಕೊಡಿಸ್ಬೇಕು ಅಂತ ಅನ್ಸಿದ್ರು ನೀನು ಕೊಡಿಸ್ಬೋದು ನನಗೆ ಇವತ್ತು.
ಹ್ಞೂ ಅನ್ಸುತ್ತೆ ಅನ್ಸುತ್ತೆ ನನಗೆ. ವೆದರ್ ಚೆನ್ನಾಗಿದೆ ಇವತ್ತು, ಅಂತ ಚಳಿ ಇಲ್ಲ.
ಹ್ಞೂ ಹೌದು, ಹನ್ನೆರಡು ಡಿಗ್ರಿ ಇದೆ ಇವತ್ತು.
ಹೌದು, ಸ್ವಲ್ಪ ವಾಮೇ ಇದೆ.
ಎಷ್ಟೋ ಎಷ್ಟೋ ದಿನ ಆದಮೇಲೆ ಇವತ್ತು ಹನ್ನೆರಡು ಡಿಗ್ರಿ.
ನೈಸ್.
ಹೌದು, ನೀನು ಮಾತ್ರ ಫುಲ್ಲು ಹಾಂ ಸ್ನೋಫಾಲ್ ಆಗ್ತಿದೆ ಅನ್ನಂಗೆ ಕಿವಿಗೆಲ್ಲ ಟೋಪಿ ಹಾಕೊಂಡು ಬರ್ತಾಳೆ.
ಆದರೆ
ಆ
ಹನ್ನೆರಡು ಡಿಗ್ರಿ ಮೈಸೂರಿನವ್ರಿಗೆ ಚಳಿನೇ ಆಯ್ತಾ?
ಆ ಅಜ್ಜಿ ಹೆಂಗೆ ಹೋಗ್ತೈತೆ? ಹಾಂ,
ಅವರು ಅರವತ್ತು ವರ್ಷ ಇಲ್ಲೇ ಹುಟ್ಟು ಬೆಳೆದಿರೋರು.
ಅವ್ರಿಗೆ ಅರವತ್ತನೇ ವಿಂಟರು, ನಿನ್ಗೆ ಎರಡನೇ ವಿಂಟರಾ?
ಹೌದು,
ಸೊ ನಮ್ಮನೆಯಿಂದ ಇಲ್ಲಿಗೆ ಮೋಟರ್ ವರ್ಲ್ಡ್ಗೆ ಹೋಗೋಕ್ಕೆ ಒಂದು ಫಿಫ್ಟೀನ್ ಮಿನಿಟ್ಸ್ ಸಾಕು. ವಾಕೆ ಹೋಗೋಣ, ವೆದರ್ ಚೆನ್ನಾಗಿದೆಯಲ್ಲ ಅಂತ ವಾಕ್ ಹೋಗ್ತಾ ಇದ್ದೀವಿ. ಸೊ ಇನ್ನೊಂದು ಟೆನ್ ಮಿನಿಟ್ಸಲ್ಲಿ ರೀಚ್ ಆಗ್ತೀವಿ. ಅಲ್ಲಿ ಹೋದ್ಮೇಲೆ ನಿಮಗೆ ಮೋಟರ್ ವರ್ಲ್ಡಲ್ಲಿ ಸಿಗ್ತೀವಿ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಇದು ನಮ್ಮ ಬುಬ್ಲಿಂಗನ್ ರೈಲ್ವೆ ಸ್ಟೇಷನ್ನು, ಇದ್ರ ಆಪೋಸಿಟೇ ನಮ್ಮ ಮಾಲು. ನಾವು ಹಿಂಗೆ ನಡ್ಕೊಂಡು ಹೋಗ್ಬೇಕು.
ನಮ್ಮ ಮೈಸೂರಲ್ಲಿ ಇತ್ತು ಅವಾಗ ಈ ಥರ ಡಬಲ್ ಡೆಕ್ಕರ್ ಬಸ್ಸು.
ಆದರೆ ನಮ್ಮದು ಇಷ್ಟು ಉದ್ದ ಇರಲಿಲ್ಲ ಅನ್ಸುತ್ತಲ್ವಾ? ಇದೇನು ಕಮ್ಮಿ ಉದ್ದ ಆಯ್ತಾ ಇದು?
ಇಲ್ಲ, ಇಷ್ಟಿತ್ತು ಅದನ್ನು.
ಹೌದಾ?
ಹ್ಮ್
ನಮ್ಮ ರೋಡ್ದಲ್ಲಿ ಇಷ್ಟು ದೊಡ್ಡವೆಲ್ಲ ಟರ್ನ್ ಆಯ್ತಿದ್ವಾ?
ಹೌದು, ಆದ್ರೆ ಒಂದೇ ಇದ್ದಿದ್ದು.
ಹಾಂ ಹಾಂ. ಅದೇನು ನಿಧಿ ಹಿಡ್ಕೊ ಓಡಾಡ್ತೀಯ ಬ್ಯಾಗಲ್ಲಿ ನೀನು? ಹಾಂ, ದುಡ್ಡು ಗಿಡ್ಡು ಏನಾರು ತಗೊಬಂದಿದ್ಯಾ ಕಾರ್ ಕೊಡ್ಸಕ್ಕೆ ಕ್ಯಾಶಲ್ಲಿ?
ನಿಧಿ ಏ ಅದು ಹೇಳಲ್ಲ, ಅದು ಮಿಸ್ಟ್ರಿ.
ಹಾಂ, ಎಳ್ಳು ಎಳ್ಳು ಬೆಳೆದಿರೋ ದುಡ್ಡು ಅದು, ದಿಗ್ಗಜರಲ್ಲಿ ತಗೊಂಡೋಗಿರ್ತಾರಲ್ಲ ಹಂಗೆ.
ಹಂಗೇನೆ.
ನಮ್ಮೂರಲ್ಲಿ ಸಿಕ್ಕಾಪಟ್ಟೆ ಕಾರ್ ಶೋರೂಮ್ಸು ನೋಡಿ. ಇಲ್ಲಿ ಪಾರ್ಷೆ ಇದೆ, ಇದಾದ್ಮೇಲೆ ನಿಮಗೆ ಮೆಕ್ಲರನ್ ಇದೆ. ಮೆಕ್ಲರನ್ ಆದಮೇಲೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ರೆಡ್ ಕಲರ್ ಬೋರ್ಡು, ಅದೇ ಮೋಟರ್ ವರ್ಲ್ಡ್.
ಇದೆಲ್ಲ ಹೊಸದ ಹಳೇದ ಹೊರಗಿರೋದು?
ಇದೆಲ್ಲ ಯೂಸ್ಡ್ ಅಂತ ಅನ್ಸುತ್ತೆ, ಬಟ್ ಅಲ್ಲಿದೆ ನೋಡು brand new.
ಹೌದಾ?
Oh my god.
ಹ್ಮ್ ಏ ನಾಲ್ಕೂವರೆ ಲಕ್ಷ ಅಂತೆ, ನಾಲ್ಕೂವರೆ ಲಕ್ಷ ಯೂರೋಸು, ನಾಲ್ಕು ಕೋಟಿ ಹಂಗಾದ್ರೆ.
ಹಾಂ ಹೌದು ಹೌದು, that's McLaren for you. ನೀನು ಎಷ್ಟು ಕಾರ್ಸ್ ನೋಡಿದೀಯ ಆನ್ ರೋಡ್ ಮೆಕ್ಲರನ್?
ಓ ಮೈ ಗಾಡ್, ಅದು ಸೆಕೆಂಡ್ ಹ್ಯಾಂಡ್ಗೆ.
ಯಾರು ತಗೊಳ್ಳಲ್ಲ. ಇಲ್ಲ, ಇದೆಲ್ಲ ಬ್ರ್ಯಾಂಡ್ ನ್ಯೂ, ಅದೊಂದು ಮಾತ್ರ.
ಓಕೆ,
ನಾವು ಒಂದು ವರ್ಷದಲ್ಲಿ ಈ ರೋಡ್ಗೆ ನಡ್ಕೊಂಡು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು ಅಂತ ಅನ್ಸುತ್ತೆ.
ಹೌದು,
ಮೋಟರ್ ವರ್ಲ್ಡ್ನ ಎಷ್ಟು ಸಾರಿ ನೋಡಿದ್ದೀವಿ ಇಲ್ಲಿ, ಬ ಬಸ್ಸಲ್ಲಿ ಹೋಗ್ತಾ ಕಾಣಿಸುತ್ತೆ.
ಬಸ್ಸಲ್ಲಿ ಹೋಗ್ತಾ ಕಾಣಿಸುತ್ತಲ್ವಾ? ಹೌದು
ಫಸ್ಟ್ ನಾವು ಬೂಬ್ಲಿಂಗನ್ಗೆ ಎಂಟ್ರಿ ಆಗಿದ್ದ ದಿನನೇ ನಮ್ಮ ಅಂಗೋ ತೋರಿಸಿದ ಫಸ್ಟು ಮೋಟರ್ ವರ್ಲ್ಡ್ ಅಂತ.
ಹೌದು.
ಹಾಂ, ಹೆಂಗಿದೆ ನೋಡು ಕಾರ್ಸ್ ಅಂತ. ಬಟ್ ಬರೋಕ್ಕೆ ಆಗಿರಲಿಲ್ಲ. Maybe today is the day.
ಯಾ,
ಹೋಗ್ತಾ ಇದ್ದೀವಿ. ಅಂದಂಗೆ ಗೈಸ್, ನಮ್ಮದು ಫ್ರಂಟ್ ಕ್ಯಾಮಲ್ಲಿ ಕ್ಲಾರಿಟಿ ಇರಲಿಲ್ಲ ಅಂತಂದ್ಬಿಟ್ಟು ಬ್ಯಾಕ್ ಕ್ಯಾಮಲ್ಲಿ ವ್ಲಾಗ್ ಮಾಡ್ತಾ ಇದ್ದೀವಿ ಇವತ್ತು. ಸೊ ನಾವೇ
ಅದು ಎಷ್ಟು ಕಾಣಿಸ್ತಿದೀವೋ ಇಲ್ವೋ ಗೊತ್ತಿಲ್ಲ.
ಹೌದು, ಮತ್ತು ನಾವೇನು ರೆಕಾರ್ಡ್ ಮಾಡ್ತಿದೀವಿ ಅಂತ ಎದುರುಗಡೆ ವಾಕ್ ಬರೋರು ನಮ್ಮ ಫೋನಲ್ಲಿ ನೋಡ್ಕೊಂಡು ಏನು ಬಂದಿರೋದು ಇವಕ್ಕೆ ಅಂತ ನೋಡ್ಕೊಂಡು ಹೋಗ್ತಾ ಅವ್ರೆ. ಬಟ್ ನಾನು ಪ್ರಾಕ್ಟೀಸ್ ಮಾಡ್ಕೋತಾ ಇದ್ದೀನಿ. ರೀಚ್ ಆಗೋದ್ವಿ ಮೋಟರ್ ವರ್ಲ್ಡ್ಗೆ. ಈ ಕಡೆನೂ ಇದೆ, ಆ ಕಡೆ ಒಂದು ದೊಡ್ಡ ಬಿಲ್ಡಿಂಗ್ ಇದೆ. ಚೆಕ್ ಮಾಡಬೇಕು ಇವಾಗ ಯಾವ ಕಡೆ ಹೋಗ್ಬೇಕು ಅಂತ. ನೋಡಿ, ಈ ಲೋಗೋಸ್ ನೋಡೋಕ್ಕೆ ಖುಷಿ. ನೋಡಿ ಮಸರಾಟಿ ಹೆಂಗಿದೆ. ಸುಮಾರು ಮೂರ್ನಾಲ್ಕು ಬಿಲ್ಡಿಂಗ್ಗಳ ಮೇಲೆ ಮೋಟರ್ ವರ್ಲ್ಡ್ ಮೋಟರ್ ವರ್ಲ್ಡ್ ಅಂತ ಹಾಕಿದ್ದಾರೆ. ಕನ್ಫ್ಯೂಸ್ ಆಗ್ತಾ ಇತ್ತು. ಸೊ ಇಲ್ಲೊಂದು ಕಡೆ ಬಂದಿದ್ದೀವಿ. ಮೋಸ್ಟ್ಲಿ ಇದೆ ಅಂತ ಅನ್ಸುತ್ತೆ. ಜಾಸ್ತಿ ಕಾರ್ಗಳು ನಿಂತಿರೋದೇ ಇಲ್ಲಿ ಅಲ್ವಾ, ಆ ಕಡೆ ಏನೂ ಇರಲಿಲ್ಲ.
ಹ್ಮ್ ಹೌದು,
ಸೊ ಇದೇ ಬಿಲ್ಡಿಂಗು. ಬನ್ನಿ ಒಳಗಡೆ ಹೋಗೋಣ. ಎಷ್ಟು ದಪ್ಪ ಇದೆ ಅಂತಂದರೆ ಇದು ನನ್ನ ಕ್ಲಾಕ್ ಅನ್ಬೇಕಾ ವಾಚ್ ಅನ್ಬೇಕಾ ಬೇಗ.
ಇದು ವಾಲ್ ವಾಚ್.
ಚೆನ್ನಾಗಿ ಮಾಡಿದ್ದಾರೆ. ಆದರೆ ನಾವು ಬಂದಿರೋದು ಇದಕ್ಕೆ. ಹೆಂಗಿದೆ ನೋಡಿ guys Lamborghini.
Purple colour car ಇದೆ ಅಲ್ಲಿ.
ನೀನು ಕೊಡ್ಸಲ್ಲ ಅಂತಂದ್ಮೇಲೆ ಇಲ್ಲಿಗೆಲ್ಲ ಯಾಕೆ ಕರ್ಕೊಂಡು ಬರ್ತೀಯ ನನ್ನನ್ನು?
ತೋರ್ಸಕ್ಕೆ ಏನೇನ್ ಕೊಡ್ಸಲ್ಲ ನಾನು ಅಂತ.
ಹಾಂ ಗೈಸ್, ನಾನು ನಿಮಗೆ ಎಲ್ಲಾದ್ರದ್ದು ಮಾಡಲ್ಲು ಪ್ರೈಸು ಎಲ್ಲ ಹೇಳ್ತಾ ಹೋದರೆ ಸಿಕ್ಕಾಪಟ್ಟೆ ದೊಡ್ಡದಾಗಿ ಹೋಗುತ್ತೆ. ಯಾರು ಯಾರಿಗೆ ಕಾರ್ಸ್ ಇಷ್ಟ ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿ. ಗೈಸ್, ಒಂದು ಕೋಟಿ ಎರಡು ಕೋಟಿ ಕಾರೆಲ್ಲ ಹೊರಗಡೆ ಬಿಟ್ಟಿದ್ದಾರೆ. ಐದು ಕೋಟಿ ಹತ್ತು ಕೋಟಿ ಕಾರ್ಗಳೆಲ್ಲ ಒಳಗಡೆ ನಿಲ್ಲಿಸ್ಕೊಂಡಿದ್ದಾರೆ. ಇಲ್ಲಿಗೆ ನೀವು ತಗೊಳಕ್ಕೆ ಬಂದರೆ ಮಾತ್ರ ಒಳಗಡೆ ಬಿಡ್ತಾರೆ ಅಂತ ಅನ್ಸುತ್ತೆ. ನಮ್ಮನ್ನು ಬಿಡಲ್ಲ ಅನ್ಸುತ್ತೆ.
ನಿನ್ ಮುಖ ನೋಡಿದ್ರೆ ಗೊತ್ತಾಗುತ್ತೆ ನೋಡಕ್ ಬಂದಿರೋದು ಅಂತ.
ಅಡಚಣೆಗಾಗಿ ಕ್ಷಮಿಸಿ, ಸಿಕ್ಕಾಪಟ್ಟೆ ರಿಫ್ಲೆಕ್ಷನ್ ಹೊಡಿತಾ ಇದೆ. ಆದರೆ ಕಲರ್ಗಳು ನೋಡಿ ಹೆಂಗಿದಾವೆ. ಹಾಂ,
ಪಿಂಕ್, ಪರ್ಪಲ್.
ಬ್ಲೂ. ಇಲ್ಲಲ್ಲಿ ಬರೀ ಲ್ಯಾಂಬರ್ಗಿನಿಗಳೇ ಇದಾವಲ್ಲ ಇಲ್ಲಿ.
ಹೌದು, ಜಾಸ್ತಿ ಅದೇ.
ಹಾಂ, ಬರೀ ಅದೇನೇನೆ.
ಒಳಗಿರೋದೆಲ್ಲ ಲ್ಯಾಂಬೋರ್ಗಿನಿನೇ.
ಗೈಸ್, ಇದು ನೋಡಿ ಗ್ರೌಂಡ್ ಕ್ಲಿಯರೆನ್ಸು ಐದು ಇಂಚಿನೂ ಇಲ್ಲ, ನಾಲ್ಕು ಇಂಚ್ ಇರ್ಬೋದು.
ಮತ್ತೆ ನಮ್ಮೂರಲ್ಲೆಲ್ಲ ಹೆಂಗ್ ಓಡಾಡುತ್ತೆ?
ನಮ್ಮೂರಲ್ಲಿ ಅದೇ ನೋಡಿದ್ಯಲ್ಲ ವೀಡಿಯೋಸ್ ಎಷ್ಟು ಕಷ್ಟಪಡ್ತಾರೆ ಅಂತ. ಬಟ್ ಏನು ಸಖತ್ತಾಗಿದೆ ಅಲ್ವಾ?
ಹ್ಮ್
ನಾವು ಏನೋ ಮಿಸ್ಟೇಕ್ ಮಾಡಿಬಿಟ್ಟು ಬರೀ ಲ್ಯಾಂಬರ್ಗಿನಿ ಕಾರ್ಸ್ ಇರೋ ಕಡೆ ಬಂದ್ಬಿಟ್ಟಿದ್ದೀವಿ. I think ಬೇರೆ ಬಿಲ್ಡಿಂಗಿಗೆ ಹೋಗ್ಬೇಕು ಬೇರೆ ಕಾರ್ಸ್ ನೋಡೋಕ್ಕೆ, ಅಲ್ವಾ?
ಅನ್ಸುತ್ತೆ.
ಬಾ ನೋಡೋಣ. ಇಲ್ಲಿ ಮೇಲ್ಗಡೆ ಬಂದ್ವಿ, ಇಲ್ಲಿಂದ ನೋಡಿ ಆ ಗ್ಲಾಸ್ ಇದರೊಳಗಡೆ ಇರೋದೆಲ್ಲ ಕಾಣುತ್ತೆ. ಮನಿ ಕಾಂಟ್ ಬೈ ಹ್ಯಾಪಿನೆಸ್ ಅಂತ ಅಂತಾರಲ್ಲ, ಅವ್ರನ್ನ ಇಲ್ಲಿ ಕರ್ಕೊಂಡು ಬಂದು ತೋರಿಸ್ಬೇಕು, ಹಾಂ, what money can buy ಅಂತ. ಯಾವತ್ತೂ ಈ ಕಾರ್ಸ್ನ ಟಾಪ್ ವ್ಯೂವಲ್ಲಿ ನೋಡೇ ಇರಲಿಲ್ಲ ಹೆಂಗಿದೆ ಅಂತ.
ಇದು ಒಳ್ಳೆ ರಾಕೆಟ್ ಥರ ಇದೆ ಅಲ್ವಾ?
ಹೆಂಗಿದೆ ನೋಡಿ, ಏನೇನಿದೆ ಐಟಮ್ಸ್ ಇಲ್ಲಿ, ಏನಿದು, ಏನು ಹೆಂಗಿರ್ಬೇಡ ಇದ್ರದ್ದು ಇಂಜಿನ್ನು. ಕ್ರೇಜಿ ಗುರು. ಗೈಸ್, ನಾವೆಲ್ಲಿ ಆರಾಮು, ನೀವಲ್ಲಿ ಆರಾಮ. ಆ್ಯಕ್ಚುಲಿ ಒಂದೊಂದು ಬಿಲ್ಡಿಂಗ್ನ ಒಂದೊಂದು ಶೋರೂಮ್ ಥರ ಮಾಡಿಬಿಟ್ಟಿದ್ದಾರೆ. ಈಗ ಇನ್ನೊಂದಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ನಾನು ಅಂದ್ಕೊಂಡಂಗೆ ಇಲ್ಲಿರೋದೆಲ್ಲ ಫೆರಾರಿ. ಸೊ ಒಂದೊಂದು ಬಿಲ್ಡಿಂಗಲ್ಲಿ ಇಲ್ಲ, ಆ ಕಡೆ ಲ್ಯಾಂಬರ್ಗಿನಿ, ಪೋರ್ಷೆ ಎಲ್ಲ ಇದೆ, ಏನೋ ಗೊತ್ತಾಗ್ತಾ ಇಲ್ಲ. ಬಟ್ ಎಲ್ಲ ವಿಂಟೇಜ್ ಕಾರ್ಸ್ ಎಲ್ಲ ಇದೆ ನೋಡಿ. ಇದನ್ನು ಕೊಡಿಸು ಅಂತಂದರೆ ನಮ್ಮ ಪಾರ್ಕಿಂಗ್ ಅಷ್ಟು ಎತ್ತರ ಇಲ್ಲ, ಡೋರ್ ಹೊಡಿಯುತ್ತೆ ಅಂತವಳೆ. ಎಂಥ ಬುದ್ಧಿವಂತ ನೋಡಿ. ಹಾಂ, ಮರ್ಚೆಂಡೈಸ್ ಸ್ಟೋರ್ ಎಲ್ಲ ಇದೆ ಇಲ್ಲಿ. ಗೈಸ್, ಒಂದು ಟೈಮಲ್ಲಿ ಎಫ್ ಒನ್ ಈ ಥರ ಇತ್ತಾ ಅಥವಾ ನಾಸ್ಕಾರ್ಸ್ ಈ ಥರ ಇತ್ತಾ? ಇಲ್ಲಿ ನೋಡಿ ಹೆಂಗೈತೆ, ಒಳ್ಳೆ ಟೇಬಲ್, ಡೈನಿಂಗ್ ಟೇಬಲ್ ಇದ್ದಂಗೆ ಐತೆ.
ಸಕ್ಕತ್ತಾಗಿದೆ,
ಒಬ್ಬರೇ ಕೂತ್ಕೊಳ್ಳೋಕ್ಕಾಗೋದು. ಯಾವ ಕಾಲದ್ದೋ ಗೊತ್ತಿಲ್ಲ, ಎಫ್ ಒನ್ನೇ ಇದು.
ಚೆನ್ನಾಗಿದೆ.
ಇದೇನು ಗೊತ್ತಾ, ಸ್ಟೇರಿಂಗ್ ಇಲ್ಲ, ಜಾಯ್ಸ್ಟಿಕ್ಕಲ್ಲಿ ಓಡಿಸೋದು. ಇಲ್ಲಿ ನೋಡು, ಬರೀ ಜಾಯ್ಸ್ಟಿಕ್ಸ್.
ಓ
ಆ ಕಡೆ ಒಂದು ಜಾಯ್ಸ್ಟಿಕ್ಕು, ಈ ಕಡೆ ಒಂದು ಜಾಯ್ಸ್ಟಿಕ್ಕು.
ಓ
ನೋಡಿ, ಯಾರೋ ಪಟುಗಳು ಚೆನ್ನಾಗಿ ರ್ಯಾಲಿ ಗೀಲಿ ಎಲ್ಲ ಓಡಿಸಿ ಇವರಿಗೆ ಮಾರಾಕಿದ್ದಾರೆ, ಯಾರ್ದೋ ಎಡ್ಡಿ ಅಂತ. ಸೊ ಇಲ್ಲಿಂದ ಬಂದು ಇಂಟ್ರೆಸ್ಟ್ ಇರೋರು ತಗೊಂಡು ಹೋಗ್ತಾರೆ. ಇಲ್ಲೆಲ್ಲ ಸುಮಾರು ಪೋರ್ಷೆ ಇದೆ. ಓ, ಇದ್ಯಾವುದೋ ಹೊಸ ಫೆರಾರಿ ಅನಿಸುತ್ತೆ, ದೃಷ್ಟಿ ಆಗುತ್ತೆ ಅಂತಂದ್ಬಿಟ್ಟು ಬಟ್ಟೆ ಹಾಕಿಟ್ಬಿಟ್ಟವ್ರೆ ಅಲ್ವಾ? ಗೈಸ್, ಕಾರ್ ನೋಡ್ತಾ ನೋಡ್ತಾ ಇದನ್ನು ಅಬ್ಸರ್ವೇ ಮಾಡಿಲ್ಲ ನಾವು, ನಿಜವಾದ್ದೇ ತಂದಿಟ್ಟುಕೊಬಿಟ್ಟವ್ರೆ. ಹಾಂ, ಹೆಂಗೈತೆ ನೋಡಿ, ಕ್ರೇಜಿ. ಫ್ರೀ ಅಡ್ಮಿಷನ್ ಕೊಟ್ಟಿದ್ದಾರೆ, ಬಂದೆಲ್ಲ ನೀಟಾಗಿ ನೋಡಿಕೊಂಡು ತಗೊಳ್ಳಿ ಅಂತ. ನೋಡಿ, ನೈನ್ಟೀನ್ ಫಿಫ್ಟಿ ಫೋರ್ ಗಾಡಿ ಮರ್ಸಿಡೀಸ್ ಬೆನ್ಸು ಸೇಲ್ಗಿದೆ. ಮೇಲ್ಗಡೆ ಹತ್ಕೊಂಡು ಬಂದರೆ ಇಲ್ಲೊಂದಷ್ಟಿದೆ. ಇದೆಲ್ಲ ಹೊಸದ ಅಂತ, ಹೊಸದು ಇವ್ರೇನಕ್ಕೆ ಮಾರ್ತಾರೆ, ಯೂಸ್ಡೆ. ನೋಡಿ, ಗೇಮ್ಸ್ ರೂಮ್ಸ್ ಎಲ್ಲ ಇದೆ. ಇಲ್ಲಿ ಹೋಗ್ಬಿಟ್ಟು ಅವರೆಲ್ಲ ರೇಸ್ ಆಡ್ತಾ ಇದ್ದಾರೆ. ನಿಮಗೆ ಅದು ಇಲ್ಲ ಮಾನಿಟರ್ಸಲ್ಲಿ ಕಾಣಿಸುತ್ತೆ. ಅವರೆಲ್ಲ ಕೂತ್ಕೊಂಡು ಗೇಮ್ಸ್ ಆಡ್ತಾ ಇದ್ದಾರೆ, ಚೆನ್ನಾಗಿರುತ್ತೆ. ಬನ್ನಿ ಈ ಕಡೆ ಹೋಗೋಣ. ಬನ್ನಿ ಮೇಡಮ್, ಬನ್ನಿ ಮೇಡಮ್.
ನೋಡಿ ಮೇಡಮ್, ಇದು Genesis electrified G V seventy ಅಂತ ಮೇಡಮ್. ಒಂದೂವರೆ ಕೋಟಿ ಕೊಟ್ಬಿಡ್ತೀನಿ ಮೇಡಮ್. ಮೈಸೂರು ಕಪಲ್ ಚಾನಲಿಂದ ಬಂದರೆ ಹತ್ತು ಪರ್ಸೆಂಟ್ ಡಿಸ್ಕೌಂಟು ಮೇಡಮ್. ಏಕ್ದಮ್ ಹೊಸಾದಿದೆ ಮೇಡಮ್. ಇಲ್ಲಿ ನೋಡಿ, ಯಾವುದೇ ಥರ ಡೆಂಟ್ ಇಲ್ಲ, ಫಸ್ಟ್ ಪಾರ್ಟಿ, ಜಾಸ್ತಿ ಓಡಿಸೂ ಇಲ್ಲ ಅವರು, ಅಫಿಷಿಯಲ್ಲು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಒಳಗಡೆ ಅಂತೂ ತುಂಬ ಲಕ್ಸುರಿಯಸ್ ಆಗಿದೆ ಮೇಡಮ್. ನಿಮ್ಮ ಚಾನಲಿಂದ ಏನಾದ್ರು ಬಂದರೆ ಹದಿನೈದು ಪರ್ಸೆಂಟ್ ಕೊಟ್ಬಿಡ್ತೀನಿ ಮೇಡಮ್. ಬನ್ನಿ ಮೇಡಮ್, ತಗೊಂಡೋಗಿ ಮೇಡಮ್. ಚಿಂದಂಥ ಗಾಡಿ ಮೇಡಮ್, ಇನ್ನೊಂದು ಸಿಗಲ್ಲ ನಿಮಗೆ. ಅಥವಾ ಇದು ನೋಡಿ ಮೇಡಮ್, ಎಲೆಕ್ಟ್ರಿಫೈಡ್ ಜಿ ಏಯ್ಟಿ ಅಂತ ಮೇಡಮ್. ಇದು ಸ್ವಲ್ಪ ಅಫಿಷಿಯಲ್ಸ್, ನೀವು ಅಫಿಷಿಯಲ್ ಥರ ಕಾಣ್ತಾ ಇದ್ದೀರಾ ಮೇಡಮ್, ನಿಮ್ಗಂತೂ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ನೀವು ನೋಡಿ ಇಲ್ಲಿ ನಿಮ್ಮ ಫಿನಿಶ್ ನೋಡ್ಬೋದು ಮೇಡಮ್. ಇದು ಅಲ್ಲಿ ನೋಡಿ, ನಿಮಗೆಲ್ಲ ಆಲೋಯ್ ವೀಲ್ಸ್ ಎಲ್ಲ ಬರೋದು ಇದು ತುಂಬ ರೇರು, ಇವಾಗೆಲ್ಲ ಸ್ಟಾಕ್ ಎಲ್ಲ ಬರ್ತಾ ಇಲ್ಲ, ನಿಂತ್ಬಿಟ್ಟಿದೆ. ಇದು ಜಿ ವಿ ಏಯ್ಟಿ ಅಂತ ಅದರದನ್ನೇ ಜೆನೆಸಿಸ್ ಅವ್ರದ್ದು ನಿಮ್ಮದು ಇಂಪ್ರೂವ್ಡ್ ಅಪ್ಗ್ರೇಡೆಡ್ ವರ್ಷನ್ ಮೇಡಮ್. ಇದು ಹೆಂಗೆ ಅಂತಂದರೆ ನಿಮಗೆ ಫೋರ್ ವೀಲ್ ಡ್ರೈವ್ ಸಿಗುತ್ತೆ. ನಿಮಗೆ ಬೇಕಾದರೆ ರೋಡ್ಸು ಆಫ್ ರೋಡ್ಸು ಎಲ್ಲದಕ್ಕೂ ತುಂಬ ಚೆನ್ನಾಗಿ ಮೇಂಟೈನ್ ಆಗುತ್ತೆ. ನಾನು ಇದೇ ಥರ ಬಡ್ಕೋತಾ ಇದ್ದರೆ ಇಲ್ಲಿಂದ ಓಡಿಸ್ಬಿಡ್ತಾರೆ ಮೇಡಮ್. ಅದಕ್ಕೆ ನಿಮಗೆ ಇದು ಮೂರು ಗಾಡಿ ತೋರಿಸ್ಬಿಟ್ಟು ಕೆಳಗಡೆ ಕರ್ಕೊಂಡು ಹೋಗ್ತೀನಿ. ಓ ಇಲ್ಲಿ ಇದು ಆರ್ ಸಿ ಕಾರ್ಸ್ ತಂದರೆ ಇಲ್ಲಿ ಇಲ್ಲಿ ಓಡಿಸ್ಬೋದು. ಆ ರಿಮೋಟ್ ಕಂಟ್ರೋಲ್ಡ್ ಕಾರ್ಸ್ ತೊಗೊಬಂದರೆ ಇಲ್ಲಿ ಆಟ ಆಡ್ಬೋದು.
ಎಷ್ಟು ದೊಡ್ಡದಿದೆ ಅಲ್ವಾ?
ಏನೋ ಒಂದು ಇನ್ನೂರು ಕಾರ್ ಮೇಲೆ ಇಲ್ವಾ ಇಲ್ಲಿ ಇದೇ ಬಿಲ್ಡಿಂಗಲ್ಲಿ?
ಹೌದು ಹೌದು.
ಈಸಿಯಾಗಿದೆ.
ಏ ಇದು ನೋಡು, ಲೈಟ್ ಹಾಕ್ಬಿಟ್ಟಿದ್ದಾರೆ ಏರೋಪ್ಲೇನ್ಗೆ.
ಪಾಪ ಇದ್ರ ಅದನ್ನೇ ನೋಡ್ತಾ ಇದೆ, ಅಂಡಿಗೆ ಬೆಂಕಿ ಹಾಕ್ಬಿಟ್ಟವ್ರು, ಅದಕ್ಕೆ ಕೆಂಡ ಕೆಂಡ ತುಂಬಿಟ್ಟವ್ರೆ. ಸೊ ಇವಾಗಷ್ಟೇ ಗೊತ್ತಾಯ್ತು ನನಗೆ, ಇಲ್ಲಿ ಲೀಸ್ ಕೂಡ ಮಾಡ್ಕೋಬೋದಂತೆ. ಇಲ್ಲಿ ಬರ್ದಿದ್ದಾರೆ ನೋಡಿ, ಲೀಸಿಂಗ್ ಫಿನಾನ್ಸ್.
ಓ
ಸೊ ಬರೀ ತಗೊಳ್ಳೋರ್ಕಲ್ಲ, ಲೀಸ್ ಕೂಡ ಮಾಡ್ಕೋಬೋದು. ಕರ್ನಾಟಕ ಗಾಡಿ ಅನ್ಕೋಬಿಟ್ಟೆ ಇದು ನೋಡ್ಬಿಟ್ಟು ಕೆ. ಸೊ ಅಫ್ಕೋರ್ಸ್ ಇದೆಲ್ಲ ನಂಬರ್ಸ್ ಚೇಂಜ್ ಮಾಡೇ ಕೊಡ್ತಾರೆ, ಇವಾಗ ಸುಮ್ಮನೆ ಇಟ್ಕೊಂಡಿದ್ದಾರೆ. ಬಿ ಎಮ್ ಡಬ್ಲ್ಯೂ, ಕಬ್ಬಿಣದ ಬೈಕ್ಸ್, ಕಬ್ಬಿಣದ ಮಾನವರು, ಚೆನ್ನಾಗಿ ಮಾಡಿದ್ದಾರೆ.
ಸನ್ ಗ್ಲಾಸಸ್ ನೋಡೋರ್ದು.
ಹಾಂ, ಡೀಟೇಲಿಂಗ್ ಚೆನ್ನಾಗಿದೆ.
ಹೌದು,
ಎಲ್ಲ ಸ್ಕ್ರಾಪ್ ಮೆಟೀರಿಯಲ್ಸಲ್ಲಿ ಮಾಡಿರೋದು ಇದು ಫುಲ್ ಬೈಕು.
ಅಲ್ಲ ಹಾರ್ತಾರದ್ ನೋಡು ಕೂದಲು.
ಬಿಟ್ಗಿಟ್ ಆಯ್ಸಾನ ಈ ಕಡೆ ವಾ. ನೋಡಿ, ಹಳೇ ಪೆಟ್ರೋಲ್ ಬಂಕ್ಗಳಿದ್ವಲ್ಲ, ಮಷಿನ್ಗಳು,
ಅವಾಗ ಕ್ಯಾನಲ್ ಮಾಡ್ತಿದ್ರ ಪೆಟ್ರೋಲ್ ಆಗಿದ್ರೆ?
ಕ್ಯಾನಲ್ಲು ತೊಗೊಂಡೋಗ್ತಿದ್ರು ಅನ್ಸುತ್ತೆ.
ಹ್ಮ್
ನೋಡಿ ಹೆಂಗೆ ಎವಾಲ್ವ್ ಆಗಿದೆ ಇದು.
ಶೆಲ್
ಓ, ಶೆಲ್ ಅವ್ರದ್ದು ಪೆಟ್ರೋಲ್ ಬಂಕ್.
ಇದು ನೋಡು ಹೆಂಗಿದೆ.
No crazy guys. ಸುತ್ತಾ ಸುತ್ತಾ ಲೇಟೇ ಆಗೋಯ್ತು. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮೋಸ್ಟ್ಲಿ ಇನ್ನೊಂದು ಸಾರಿ ಬರಬೇಕು ಅಂತ ಅನ್ಸುತ್ತೆ. ಇನ್ನೂ ಸುಮಾರು ಬಿಲ್ಡಿಂಗ್ಸ್ ಇದೆ ಅಂತ ಅನ್ನಿಸ್ತು ನನಗೆ. ಬಟ್ ಚೆನ್ನಾಗಿದೆ ನೋಡಿ, ಯಾರಾದರೂ ಕಾರ್ ತಗೊಳ್ಳೋರು ಇದ್ದರೆ ಬನ್ನಿ, ಚೆನ್ನಾಗಿದೆ. ಒಳ್ಳೊಳ್ಳೆ ಕಾರ್ಗಳು ನೋಡಿದ್ವಿ ಇವತ್ತು, ಖುಷಿ ಆಯಿತು. ಆದರೆ ಖಾಲಿ ಹಾತಲ್ಲಿ ಮನೆಗೆ ಹೋಗ್ತಾ ಇದ್ದೀವಿ.
ಖಾಲಿ ಆತಾನ ಖಾಲಿ ಹಾತ್ ಜಾನ.
ಯಾ, ಸೊ ಅದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ಹೋಪ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ಆ್ಯಂಡ್ ನಾವು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. Until then you all take care. Thank you for watching. Bye.
Bye.